ಹಾಂ, ಇಲ್ಲೇನು ಮಾಡ್ತಿದ್ದೀರಾ?
ಟಿಕೆಟ್ ಕೇಳ್ತಾ ಇದೀನಿ, ಟಿಕೆಟ್ ಕೊಡಕ್ಕೆ ಇಲ್ಲಿ ಯಾರು ಇಲ್ಲ. ಯಾರು ಇಲ್ವಾ ಇಲ್ಲಿ?
ಓ, ನಿಮ್ಗೆ ಗೊತ್ತಿಲ್ವಾ ಇದು ಮುಚ್ಚೆ ತುಂಬ ಹಲವಾರು ವರ್ಷ ಆಗಿದೆ ಅಂತ?
ಓ, ನಾನು ಕಾಂತಾರ ಫಿಲ್ಮ್ ನೋಡ್ಬೇಕು ಅಂತೇಳಿ ಬಂದಿದ್ದೀನಿ, ಇಲ್ಲಿ ಎಲ್ಲೂ ಓಪನ್ ಇಲ್ಲ. ಇದು ಹೆಂಗೆ ಏನಾಯ್ತಿದು?
ಇದು ಥಿಯೇಟ್ರ್ ಮುಚ್ಚೆ ತುಂಬ ವರ್ಷ ಆಯಿತು.
ಹಾ,
ನೀವು ಎಲ್ಲಿಂದ ಬಂದಿದ್ದು?
ನಾವಿಲ್ಲೇ ಪಕ್ಕದೂರಿಂದ ಬಂದಿದ್ವಿ. ಆದ್ರೆ ಇಲ್ಲಿ ಥಿಯೇಟ್ರ್ ಇಲ್ಲ, ಇಲ್ಲಿರೋದು ನೋಡಿ ನಮಗೊಂದು ಸ್ವಲ್ಪ ಬೇಜಾರಾಯ್ತು.
ಹ್ಞೂ ಹ್ಞೂ
ಯಾಕೆಂದ್ರೆ ಈ ಒಂದು ಮೂಡಿಗೆರೆ ಅಂತ ಒಂದು ಪ್ಲೇಸಲ್ಲಿ ಒಂದು ಥಿಯೇಟ್ರ್ ಇಲ್ಲ ಅಂತ ಹೇಳಿದ್ರೆ ಕಷ್ಟ.
ಹ್ಞೂ
ಯಾಕಂದ್ರೆ ನಾವು ಫಿಲ್ಮ್ ನೋಡಬೇಕು ಅಂತ ಹೇಳಿದ್ರೆ ಬೇರೆ ಬೇರೆ ಊರಿಗೆ ಹೋಗಬೇಕು. ಇಲ್ಲೊಂದು ಥಿಯೇಟ್ರ್ ಇತ್ತು ಅಂತೇಳಿ ಬಂದು ನೋಡಿದ್ರೆ ಇಲ್ಲಿ ಯಾರು ಇಲ್ಲ, ಎಲ್ಲ ಗಿಡ ಎಲ್ಲ ಬೆಳೆದಿದೆ. ಅದನ್ನ ನೋಡಿ ಮನ್ಸಿಗೆ ಒಂದು ಸ್ವಲ್ಪ ನೋವಾಗುತ್ತೆ.
ಹ್ಞೂ ಹ್ಞೂ
ಯಾಕೆಂದ್ರೆ ಹಿಂದಿನ ಕಾಲದಲ್ಲಿ ನಾವು ಫಿಲ್ಮ್ಗಳನ್ನ ನೋಡ್ಕೊಂತ ಬಂದವರು, ಇದೇ ಥಿಯೇಟ್ರಲ್ಲಿ ಫಿಲ್ಮ್ಗಳನ್ನ ನೋಡಿದವರು. ಸಾಕಷ್ಟು ಕಾಲೇಜ್ ಲೈಫಲ್ಲಿದ್ದಾಗ ಈ ಚಿತ್ರಮಂದಿರನೇ ಒಂಥರ ಕ್ಲಾಸ್ಗಳನ್ನಾಗಿ ಮಾಡ್ಕೊಂಡಿದ್ದಂಥವ್ರು. ಆದರೆ ಈಗಿನ ಪರಿಸ್ಥಿತಿಯನ್ನ ಈ ಚಲನಚಿತ್ರ ಮಂದಿರವನ್ನು ನೋಡ್ತಾ ಇದ್ರೆ ನಿಜಕ್ಕೂ ಕಣ್ಣೀರು ಬರುತ್ತೆ. ಯಾಕೆಂದರೆ ಎಷ್ಟೋ ಪ್ರೇಮಿಗಳಿಗೆ ಮತ್ತು ಎಷ್ಟೋ ಜೋಡಿಗಳಿಗೆ ಒಂದು ಆ ಲೈಫ್ನಂತ ಕೊಟ್ಟಂಥ ಚಿತ್ರಮಂದಿರ. ಆದಷ್ಟು ಬೇಗ ಇದನ್ನು ಓಪನ್ ಮಾಡಬೇಕು. ಯಾಕೆಂತ ಹೇಳಿದ್ರೆ ಸಿನಿಪ್ರಿಯರು ಎಲ್ಲಿ ಹೋಗಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸಿನಿಪ್ರಿಯರು ಅಂತ ಹೇಳಿದ್ರೆ ನಾವೀಗ ಚಿಕ್ಕಮಂಗ್ಳೂರು ಆಗಿರ್ಬೋದು, ಬೇಲೂರು ಆಗಿರ್ಬೋದು, ಇತ್ತ ಕಡೆ ಮುಖ ಮಾಡೋಕ್ಕಾಗಿದೆ. ಆದರೆ ಒಂದು ಊರಲ್ಲಿ ಒಂದು ಥಿಯೇಟ್ರ್ ಇಲ್ಲ ಅಂದಾಗ ಕಷ್ಟ ನೋವಾಗುತ್ತೆ. ಆದರೆ ಇಲ್ಲಿ ನೋಡಿ, ಎಲ್ಲ ಟಿಕೆಟಿಗೋಸ್ಕರ ಬರ್ತಾ ಇದ್ದಾರೆ ಅವರು. ಸರ್, ಟಿಕೆಟಿಗೋಸ್ಕರ ಬಂದ್ರಿ ಅಂತ ಅಂದ್ಕೊಳ್ತೀನಿ ಕಾಂತಾರದ್ದು.
ಹೌದು, ಇದು ನಾವು ಚಲನಚಿತ್ರ ಮುಚ್ಚೋಗಿದ್ದು ನಮಗೆ ಗೊತ್ತೇ ಇಲ್ಲ.
ಹಾಂ,
ಚಲನಚಿತ್ರ ಮಂದಿರ ಇದೆ ಅನ್ಕೊಂಡ್ ಬಂದ್ವು.
ಅದೇ ಸರ್, ಇವಾಗ ನಾವು ಸುಮಾರು ವರ್ಷ ಆಯ್ತು ಅಂತ ಹೇಳಿ ಇವ್ರು ಹೇಳ್ತಿದ್ದಾರೆ, ಮುಚ್ಚೋಯ್ತು ಅಂತ ಹೇಳಿ. ನಾವು ಕೂಡ ಇಲ್ಲಿ ಬರೋದ್ರಲ್ಲಿ ಸುಮಾರು ದಿವಸಗಳು ಆಗೋಗಿತ್ತು.
ಹೌದೌದು. ಹ್ಮ್.
ಆದ್ರೆ ಈ ಮುಚ್ಚಾಕಿದ್ದೇನಕ್ಕೆ ಹೆಂಗ್ ಗೊತ್ತಾಗ್ತಾ ಇಲ್ಲ ಇದು.
ಯಾಕಂದ್ರೆ ಅದಕ್ಕೊಂದು ಹತ್ತು ಹದಿಮೂರು ಜನ ಪಾರ್ಟ್ನರ್ಸ್ ಅಂತೆ.
ಹಾ
ಆ ಪಾರ್ಟ್ನರ್ಸ್ ಅಲ್ಲಿ ಅವ್ರವ್ರ ಮಧ್ಯೆ ಭಿನ್ನಾಭಿಪ್ರಾಯ. ಮತ್ತೆ ಅದಕ್ಕಿಂತ ಮುಖ್ಯವಾಗಿ ಅವ್ರಿಗೆ ಕಲೆಕ್ಷನ್ ಆಗ್ತಿರ್ಲಿಲ್ಲ, ಆ, ಜನಗಳು ಬರ್ತಾ ಇರ್ಲಿಲ್ಲ ಥಿಯೇಟರ್ ಕಡೆ.
ಹಾ ಹಾ
ಜನರನ್ನ ಜನರು ಬರ್ತಿರ್ಲಿಲ್ಲ ಅನ್ನೋಕ್ಕಿಂತಲೂ ಜನರನ್ನ ಥಿಯೇಟರ್ ಕಡೆ ಸೆಳಿತಕ್ಕಂಥ ಚಿತ್ರಗಳು ನಿರ್ಮಾಣ ಆಗ್ತಿರ್ಲಿಲ್ಲ.
ಹಾ
ಬರೀ ಹೊಡಿ ಬಡಿ ಚಲನಚಿತ್ರಗಳು, ಅದ್ ಬಿಟ್ರೆ ಲವ್ ಚಿತ್ರ ಬಂದ ಚಿತ್ರಗಳು, ಜನರಿಗೆ ಒಂದು ಕಲಾತ್ಮಕವಾದ ಚಿ- ಚಿತ್ರಗಳು ಯಾರು ನಿರ್ಮಾಣ ಮಾಡ್ತಿರ್ಲಿಲ್ಲ.
ಹ್ಮ್.
ಹಂಗಾಗಿ ಜನರು ಜಿಗುಪ್ಸೆಗೊಂಡ್ಬಿಟ್ಟಿದ್ರು. ಚಲನಚಿತ್ರ ಅಂದ್ರೆ ಮೂಗ್ಬುರಿ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಹಂಗಿದ್ದಾಗ ಯಾಕೆ ಜನ ಬರ್ತಾರೆ? ಈಗ ನೋಡಿ ಜನ ಹೆಂಗ್ ನುಗ್ತಾ ಇದ್ದಾರೆ ಚಲನಚಿತ್ರಗಳಿಗೆ. ಜನರ ಅಭಿರುಚಿಗೆ ತಕ್ಕನಾದಂತ ಚಲನಚಿತ್ರಗಳು ನಿರ್ಮಾಣ ಮಾಡಿದ್ರೆ ಖಂಡಿತವಾಗ್ಲೂ ಜನರು ಥಿಯೇಟರ್ ಕಡೆಗೆ ಬರ್ತಾರೆ.
ಅದೇ ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಿ ಫಿಲ್ಮ್ ತೆಗಿತಿದ್ದಾರೆ. ನಾನು ಹೊರದೇಶದಲ್ಲಿ ತೆಗಿತೀನಿ, ಇನ್ನೊಂದ್ ಕಡೆ ತೆಗಿತೀನಿ, ಆದ್ರೆ ಜನಗಳು ಯಾಕೆ ಅವ್ರನ್ನ ನೋಡ್ತಾ ಇಲ್ಲ ಅನ್ನೋದು.
ಅಲ್ಲ ಸರ್, ಕೋಟಿಗಟ್ಟಲೆ ಫಿಲಮ್ ಅನ್ನ ಹೊರದೇಶ ಸೀನಿಯರ್ ನೋಡಕ್ಕೆ ನಾವು ಚಲನಚಿತ್ರ ಮಂದಿರಕ್ಕೆ ಬೇಡ, ಜಸ್ಟ್ ಮೊಬೈಲ್ ನೋಡಿದ್ರೆ ಸಾಕು. ಯಾವ ಸೀನಿಯರ್ ಬೇಕಾದ್ರೆ ನೋಡ್ಬೋದು, ದೂರದರ್ಶನದಲ್ಲಿ ನೋಡ್ಬೋದು. ಈಗ ಈ ಚಾನಲ್ ನೋಡ್ಬಿಟ್ರೆ ಸಾಕು. ಈಗ ಮಾಮೂಲಿ ಏನು ಧಾರಾವಾಹಿಗಳು ಬರ್ತದಲ್ಲ, ಅದನ್ನು ಈಗ ಚಲನಚಿತ್ರ ತರನೇ ಬರ್ತಾ ಇದೆ. ಜನರಿಗೆ ಬೇಕಾಗಿದ್ದು ಕಲಾತ್ಮಕವಾದಂಥ ಚಿತ್ರಗಳು. ಈಗ ನೀವು ನೋಡಿ, ಸೂಪ್ರಮ್ ಸೋ ಅಂತ ಫಿಲಮ್ ಬಂತು, ಕಾಂತಾರ ಒಂದ್ ಬಂತು, ಈ ಕಾಂತಾರ ಟೂ ಬರ್ತದೆ. ಯಾಕೆ ಜನ ಒಪ್ಕೊಳ್ತಾರೆ? ಜನರಿಗೆ ಮನಸ್ಸಿಗೆ ಮುಟ್ತಕ್ಕಂಥ ಚಿತ್ರಗಳು ನಿರ್ಮಾಣ ಆಗ್ಬೇಕು. ಜನರ ಅಭಿರುಚಿ ತಕ್ಕಂಥ ಚಲನಚಿತ್ರ ಆಗ್ಬೇಕು. ಅವನ್ ತಿಟ್ಟಿಗೆ ಒಂದು ಚಲನಚಿತ್ರ ಮಾಡ್ಕೊಂಡ್ಬಿಟ್ರೆ, ಫಿಲಮ್ ಮಾಡಿದ್ರೆ ಜನಗಳು ಒಪ್ಕೊಳ್ಳಲ್ಲ.
ಲಾಸ್ ಆಗೇ ಆಗುತ್ತೆ.
ಕೆಲವರು ಕೆಲವ್ರ ಅಭಿಪ್ರಾಯ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಧಾರಾವಾಹಿಗಳು ಸ್ಟಾರ್ಟ್ ಆದ್ಮೇಲೆ ಚಲನಚಿತ್ರ ಉದ್ಯಮ ಬಂದಾಗ ಮೂವ್ಮೆಂಟಿಗೆ ಬಂದಿದೆ ಅನ್ನೋದು ಕೂಡ ಒಂದು ಆರೋಪ ಮಾಡ್ತಾರೆ. ಅದು ನಿಜವಾಗಿರ್ಬಹುದಾ ಅಂತ?
ಒಂದ್ ಪಾರ್ಟ್ ಇರ್ಬೋದು. ಚಲನ ಧಾರಾವಾಹಿಗಳು ಎಷ್ಟು ನಿಮಗೆ ಚಲನಚಿತ್ರ ಮಂದಿರಕ್ಕೆ ಹಾನಿ ಮಾಡ್ತೋ ಅಷ್ಟೇ ಹಾನಿನ ಮೊಬೈಲ್ಗಳು ಮಾಡಿದೆ. ಆದ್ರೆ ಜನರು ಮತ್ತೆ ಮರಳಿಗೂಡಿಗೆ ಇನ್ನೊಂದ್ ಸಲ ಮೂರ್ ಗಂಟೆ ರಿಲ್ಯಾಕ್ಸ್ ಆಗಿ ಕೂರ್ಲಿಕ್ಕೆ ಮನೇಲಿ ಆಗಲ್ಲ. ಧಾರಾವಾಹಿ ನೋಡ್ತಾ ಮೂರ್ ಗಂಟೆ ಕೂರಕ್ ಆಗಲ್ಲ, ಮಧ್ಯೆ ಮಧ್ಯೆ ಜಾಹೀರಾತು ಬರುತ್ತೆ. ನೀವು ಫಿಲಮ್ ನೋಡೋ ಜಾಹೀರಾತು ಬರುತ್ತಾ? ಮೂರ್ ಗಂಟೆ ಅಲ್ಲಿ ನೀವು ತಲ್ಲೇನಾಗ್ಬಿಡ್ತೀರಾ. ಫಿಲಮ್ಮೇ ಬೇರೆ, ಧಾರಾವಾಹಿನೇ ಬೇರೆ. ಧಾರಾವಾಹಿ ಮಧ್ಯೆ ನಿಮಗೆ ಚೇಂಜ್ ಮಾಡೋ ಆಪ್ಷನ್ ಇರುತ್ತೆ. ನೀವು ಒಂದ್ಸಲ ಥಿಯೇಟ್ರಿಗೆ ಬಂದು ಕೊಟ್ಟರು ಆ ಚಲನಚಿತ್ರ ಚೆನ್ನಾಗಿರ್ಲಿ ಇಲ್ಲದೆ ಇರ್ಲಿ, ಇನ್ನೊಂದು ಚೇಂಜ್ ಮಾಡೋಕ್ಕಾಗಲ್ಲ. ಅದನ್ನೇ ಫುಲ್ ನೋಡ್ಬೇಕು, ಅದು ಎದ್ದು ಹೋಗ್ಬೇಕು. ಅದೇ ಧಾರಾವಾಹಿ ಆ ಥರ ಅಲ್ಲ, ಬೇಜಾರಾಯ್ತು ಇನ್ನೊಂದಕ್ಕೆ ಹೋಗ್ಬೋದು, ಮತ್ತೊಂದಕ್ಕೆ ಹೋಗ್ಬೋದು, ನ್ಯೂಸ್ ಚಾನಲ್ಗೆ ಹೋಗ್ಬೋದು.
ಬಾಲ್ಕನಿಲಿ ಟಿಕೆಟ್ ತೆಗೆದುಕೊಂತ ಜಾಗ.
ಈ ರೀತಿ ಸಮಸ್ಯೆಗಳು. ಆದ್ರೆ ಚಲನಚಿತ್ರವನ್ನು ನೋಡ್ತಕ್ಕಂಥ ವರ್ಗನೇ ಬೇರೆ.
ಬಹುಶಃ ಹಲವು ವರ್ಷಗಳ ಹಿಂದೆ ನಾವುಗಳು ಸಿನಿಮಾ ಥಿಯೇಟರ್ನಲ್ಲಿ ಸಿನಿಮಾ
ಚಲನಚಿತ್ರ ನೋಡೇ ನೋಡ್ತಾರೆ ಜನ, ಆದ್ರೆ ಒಳ್ಳೆ ಚಿತ್ರ ನಿರ್ಮಾಣ ಆಗ್ಬೇಕು.
ನೀವು ಇದೇ ಚಿತ್ರದಲ್ಲಿ ನೋಡಿದಂತ ಕೊನೆ ಚಿತ್ರ ಯಾವುದು?
ನೋಡಿದ್ದೇವೆ.
ಬಹುಶಃ ನೆನಪಿಲ್ಲ, ಆ ನೆನಪು ಮಾಡ್ಕೊಂಡ್ರೆ ಹೇಳ್ಬೋದು. ಸುಮಾರು ಚಿತ್ರ ನೋಡಿದ್ದೀನಿ. ಈಗ ಶಂಕರ್ ನಾಗ್ ಅವ್ರದ್ದು, ರಾಜ್ಕುಮಾರ್ ಅವ್ರದ್ದು ಚಿತ್ರಗಳು, ಚಲನಚಿತ್ರಗಳು. ಆ ಯಾಕೆಂದ್ರೆ ಈ ಚಲನಚಿತ್ರ ಮಂದಿರ ಕ್ಲೋಸ್ ಆಗಿ ತುಂಬಾ ಟೈಮ್ ಆಯ್ತು. ನೆನಪು ಮಾಡ್ಕೊಂಡ್ರೆ ಹೇಳ್ಬೋದು.
ನಾನ್
ಬಹುಶಃ ಒಂದು ಕರ್ಣ ಅಂತ ಫಿಲಮ್ ನೋಡಿದ್ದೆ, ವಿಷ್ಣುವರ್ಧನ್ ಅವರು ಅಭಿನಯಿಸಿದ ಕರ್ಣ ಅನ್ನೋ ಚಲನಚಿತ್ರ ನೋಡಿದ್ದೆ ನಾನು ಚಿತ್ರಮಂದಿರದಲ್ಲಿ.
ನಾನ್ ತಿಳ್ಕೊಂಡಾಗೆ ಮೂಡಿಗೆರೆ ಚಲನಚಿತ್ರ ಮಂದಿರ ಹೌಸ್ಫುಲ್ ಓಡ್ತಾ ಇತ್ತು ಅನ್ನೋದು ಕೂಡ ನನಗೆ ಹೇಳಿದ್ರು. ಅಂದ್ರೆ ಹೌಸ್ಫುಲ್ ಓಡ್ತಿರೋ ಅಂತ ಚಲನಚಿತ್ರ ಇಷ್ಟರ ಮಟ್ಟಿಗೆ ಆಗುತ್ತೆ ಅಂದ್ರೆ ನಮ್ಮ ಪ್ರೇಕ್ಷಕರೇ ಕಾರಣ ಅಲ್ವಾ?
ಒಂದು ಕಾಲದಲ್ಲಿ ನೀವು ಅದಕ್ಕೆ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು. ಒಂದು ಕಾಲದಲ್ಲಿ ಹೌಸ್ಫುಲ್ ಆಗಿ ಓಡ್ತಾ ಇತ್ತು, ಆದ್ರೆ ಆನಂತರ ಅಂತ ಜನರು ಚಲನಚಿತ್ರ ಮಂದಿರ ಕಡೆ ಬರ್ತಕ್ಕಂಥ ಕಮ್ಮಿ ಆಯ್ತು. ಯಾಕಂದ್ರೆ ನಾನು ಫಸ್ಟೇ ಹೇಳಿದ್ನಲ್ಲ, ಜನರ ಅಭಿರುಚಿಗೆ ತಕ್ಕ ನಾವು ಚಲನಚಿತ್ರಗಳು ನಿರ್ಮಾಣ ಆಗ್ತಿರ್ಲಿಲ್ಲ. ಅವಾಗ ಜನರು ಆಟೋಮೆಟಿಕ್ ಆಗಿ ಅದ್ರಿಂದ ವಿಮುಖರಾಗ್ತಾರೆ. ಈಗ ಒಂದು ಹೋಟ್ಲ್ ಓಪನ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಫಸ್ಟಿಗೆ ಚೆನ್ನಾಗಿ ಹೋಗ್ತಾರೆ, ಒಳ್ಳೆ ತಿಂಡಿ ಕೊಡ್ತಾರೆ ಅಂತಂದ್ರೆ ಜನ ಹೋಗ್ತಾರೆ. ಅಲ್ಲಿ ಶುಚಿ ಮತ್ತೆ ರುಚಿಗೆ ಆದ್ಯತೆ ಇಲ್ಲದೆ ಇರ್ತಕ್ಕಂಥ ತಿಂಡಿ ಕೊಟ್ರೆ ಯಾಕೆ ಹೋಗ್ತಾರೆ? ಹೋಗಲ್ಲ. ಇದಕ್ಕೆ ಸಹಜ ತಾನೆ.
ಯಾರೋ ಒಂದ್ ಎರಡು ಮೂರು ಜನ
ಹಂಗಾಗಿ ಒಳ್ಳೆ ಚಲನಚಿತ್ರ ಕೊಟ್ಟಿಲ್ಲ,
ಟಿಕೆಟಿಗೆ.
ಸಿನಿಮಾ ಬಂದಾಗಿದ್ರೆ, ಥಿಯೇಟರ್ ಬಂದಾಗಿದ್ರೆ ಯಾಕೋ ಬಂದ್ ನಿಂತಿದ್ದಾರೆ.
ಹಾಗಾಗಿ ಜನ ಬರಲ್ಲ.
ಏನಕ್ಕೆ ಬಂದ್ ನಿಂತಿದ್ದಾರೆ ಗೊತ್ತಿಲ್ಲ, ನೋಡೋಣ.